Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮದಲ್ಲಿ ದನಗಳನ್ನ ಕೊಂದು ಅವುಗಳನ್ನ ಕಾಡಿನಲ್ಲಿ ಹೂತು ಹಾಕಲಾಗಿದೆ ಎಂದು ಯಾರಾದ್ರೂ ಬಂದು ಹೇಳಿದಿದ್ರೆ ಏನಾಗ್ತಿತ್ತು ಗೊತ್ತಾ? ಶೋಭಾ ಕರಂದ್ಲಾಜೆ ಡೆಲ್ಲಿಯಿಂದ ಫ್ಲೈಟ್ ಹತ್ಕೊಂಡು ಮಂಗಳೂರಿನಿಂದ ಹೆಲಿಕಾಪ್ಟರ್ ಮೂಲಕ ಧರ್ಮಸ್ಥಳಕ್ಕೆ ಹೋಗಿ ಇಳಿತಾ ಇದ್ರು. ಅದರ ಜೊತೆ ಖುಷ್ಬು ಕೂಡ ಬರ್ತಾ ಇದ್ರು. ಅರುಣ್ ಕುಮಾರ್ ಪುತ್ತಿಲ ತನ್ನ ಪರಿವಾರವನ್ನ ಕಟ್ಟಿಕೊಂಡು ಪುತ್ತೂರಿನಿಂದ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ರು. ಮಂಗಳೂರಿನಲ್ಲಿರುವ ಶರಣ್ ಪಂಪ್ವೆಲ್ ಒಂದು ಗಂಟೆಯೊಳಗಡೆ ಧರ್ಮಸ್ಥಳದಲ್ಲಿ ಪ್ರತ್ಯಕ್ಷರಾಗ್ತಾ ಇದ್ರು. ಚಕ್ರವರ್ತಿ ಸೂಲಿಬೆಲೆ ಮಾಧ್ಯಮಗಳ ಮುಂದೆ ಬಂದು ಬೆಂಕಿ ಕಾರ್ತಾ ಇದ್ರು. ಪ್ರಮೋದ್ ಮುತಾಲಿಕ್ ಒಂದು ಧರ್ಮದ ಜನರ ಮೇಲೆ ಆರೋಪ ಮಾಡ್ತಾ ಇದ್ರು. ಪ್ರಭಾಕರ್ ಭಟ್ರು ಅದನ್ನೇ ನೆಪವಾಗಿಟ್ಟುಕೊಂಡು ದ್ವೇಷ ಭಾಷಣ ಮಾಡ್ತಾ ಇದ್ರು. ಇಡೀ ಸಂಘ ಪರಿವಾರವೇ ಧರ್ಮಸ್ಥಳದ ಕಾಡಿನಲ್ಲಿ ಬೀಡು ಬಿಡ್ತಾ ಇತ್ತು. ಕೇವಲ ಎಸ್ ಐ ಟಿ ತನಿಖೆ ಮಾತ್ರ ಅಲ್ಲ, ಎನ್ ಐ ಎ ತನಿಖೆಗೂ ಆಗ್ರಹವನ್ನ ಮಾಡ್ತಾ ಇದ್ರು. ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶಕ್ಕೆಲ್ಲ ಅದನ್ನ ಲಿಂಕ್ ಮಾಡ್ತಾ ಇದ್ರು. ಭಯೋತ್ಪಾದಕರ ಟಚ್ ಕೂಡ ಕೊಡ್ತಾ ಇದ್ರು. ಗೋಧಿ ಮೀಡಿಯಾಗಳು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಅದನ್ನೇ ಲೈವ್ ಆಗಿ ತೋರಿಸ್ತಾ ಇದ್ರು. ಹತ್ತಾರು ಡಿಬೇಟ್ಗಳನ್ನು ಕೂಡ ಮಾಡ್ತಾ ಇದ್ರು. ಆದ್ರೆ ಅದೇ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಜನರನ್ನ ಕೊಂದು ಕಾಡಿನಲ್ಲಿ ಹೂತು ಹಾಕಲಾಗಿದೆ ಎಂಬ ಆರೋಪ ಕೇಳಿ ಬಂದ್ರು. ಸಾಕ್ಷಿ ದೂರುದಾರ ಮುಂದೆ ಬಂದಿದ್ದರು. ಆ ಬಗ್ಗೆ ಇವ್ರು ಯಾರೂ ತುಟಿ ಬಿಸ್ತಾ ಇಲ್ಲ. ಅಲ್ಲಿಗೆ ಇವರಂತಹ ಡೋಂಗಿಗಳು ಅನ್ನೋದು ಈ ಸಮಾಜಕ್ಕೆ ಅರ್ಥ ಆಗ್ತಾ ಇದೆ. ಖಂಡಿತವಾಗಿ ಇವರು ಡೋಂಗಿಗಳೇ. ಇವರು ಧರ್ಮ ರಕ್ಷಕರಲ್ಲ, ಇವರು ಅಧರ್ಮದ ಹಿಂಬಾಲಕರು. ಇವರು ಹಿಂದೂ ಹೆಣ್ಮಕ್ಕಳ ರಕ್ಷಕರಲ್ಲ, ಇವರು ಪಟ್ಟಭದ್ರರ ರಕ್ಷಕರು. ಅದೀಗ ಕ್ಲೀನ್ ಆಗಿ ಗೋಚರಿಸ್ತಾ ಇದೆ. ನೋಡ್ರಿ, ಇಲ್ಲಿ ದನಗಳಿಗೆ ಇರುವ ಬೆಲೆ ಜನಗಳಿಗೆ ಇಲ್ಲ. ದನಗಳ ಹತ್ಯೆ ಮಾಡಲಾಗಿದೆ ಎಂಬ ಆರೋಪ ಕೇಳಿ ಬಂದ್ರೆ ಅಬ್ಬರಿಸಿ ಬೊಬ್ಬಿರಿಯುವ ಮಂದಿ ನೂರಾರು ಜನಗಳನ್ನ ಕೊಲ್ಲಲಾಗಿದೆ ಎಂಬ ಆರೋಪ ಕೇಳಿ ಬಂದ್ರು ಸುಮ್ಮನಾಗಿದ್ದಾರೆ. ಒಂದ್ ವೇಳೆ ಧರ್ಮಸ್ಥಳ ಗ್ರಾಮದಲ್ಲಿ ಜನಗಳ ಬದಲು ದನಗಳ ಹತ್ಯೆ ನಡೆದಿದೆ ಎಂಬ ಆರೋಪ ಕೇಳಿ ಬಂದಿದ್ರೆ ಇವರೆಲ್ಲ ಧರ್ಮಸ್ಥಳ ಗ್ರಾಮದ ಕಾಡಿನಲ್ಲಿ ಕ್ಯಾಂಪ್ ಹಾಕ್ತಾ ಇದ್ರು. ದನದ ಕಳೇಬರ ಸಿಕ್ಕಾಗ ಬ್ರಹ್ಮಾವರಕ್ಕೆ ಧಾವಿಸಿ ಹೋದವರು ಮನುಷ್ಯರ ಅಸ್ಥಿಪಂಜರ ಹುಡುಕಲು ಧರ್ಮಸ್ಥಳದ ಗ್ರಾಮದ ಕಡೆಗೆ ಹೋಗಲ್ಲ. ಅಲ್ಲಿಗೆ ಹೋಗೋದು ಬಿಡಿ, ಆ ಬಗ್ಗೆ ಒಂದು ಶಬ್ದ ಮಾತನಾಡಲು ಅವರಿಗೆ ಮನಸ್ಸಿಲ್ಲ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಮಹಿಳೆಯರನ್ನ ಕೊಲೆ ಮಾಡಿ ಅವರನ್ನ ಕಾಡಿನಲ್ಲಿ ಹೂತು ಹಾಕಲಾಗಿದೆ ಎಂಬ ಆರೋಪ ಕೇಳಿ ಬಂದ್ರು ಸೋಕಾಲ್ಡ್ ಧರ್ಮ ರಕ್ಷಕರು, ಸೋಕಾಲ್ಡ್ ಮಹಿಳಾ ರಕ್ಷಕರು, ಸೋಕಾಲ್ಡ್ ದೇಶಭಕ್ತರು ಆ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ. ಯಾಕಂದ್ರೆ ಅದರಲ್ಲಿ ಅವರ ವೋಟ್ ಬ್ಯಾಂಕ್ ಇಲ್ಲ. ಕಳೆದ ಒಂದು ತಿಂಗಳಿನಿಂದ ಸಾಕ್ಷಿ ದೂರುದಾರನ ಪ್ರಕರಣ ನಡೀತಾ ಇದೆ. ಮೊದಲು ವಕೀಲರು ಪತ್ರ ಬರೆದಿದ್ದು, ನಂತರ ದೂರು ದಾಖಲಾಗಿದ್ದು, ಆ ಬಳಿಕ ಎಫ್ಐಆರ್ ಆಗಿದ್ದು, ಅದಾಗಿ ಎರಡು ವಾರದ ಬಳಿಕ ಎಸ್ ಐ ಟಿ ತನಿಖೆಗೆ ಆದೇಶ ಆಗಿದೆ. ಇಷ್ಟು ಸಮಯದಲ್ಲಿ ಸಂಘ ಪರಿವಾರ ಎಲ್ಲಿ ನಾಪತ್ತೆಯಾಗಿದೆ ಅಂತ ಗೊತ್ತಿಲ್ಲ, ಹಿಂದುತ್ವವಾದಿಗಳು ಎಲ್ಲಿ ಅಡಗಿದ್ದಾರೆ ಅಂತ ಗೊತ್ತಿಲ್ಲ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಕ್ಕೂ ಅಧಿಕ ಹಿಂದೂ ಹೆಣ್ಮಕ್ಕಳ ಅತ್ಯಾಚಾರ ಮತ್ತು ಕೊಲೆಯಾಗಿದೆ ಎಂಬ ಆರೋಪ ಇದೆ.
ನಾನೇ ಆ ಮೃತದೇಹಗಳನ್ನ ಕಾಡಿನಲ್ಲಿ ಹೂತಿದ್ದೇನೆ ಅಂತ ಒಬ್ಬ ವ್ಯಕ್ತಿ ಮುಂದೆ ಬಂದು ಸಾಕ್ಷಿ ದೂರು ಕೊಟ್ಟಿದ್ದಾನೆ. ಅದು ನಿಜವೋ ಸುಳ್ಳೋ ಬೇರೆ ವಿಚಾರ. ಎಸ್ ಐ ಟಿ ತನಿಖೆಯಿಂದ ಸತ್ಯಾಸತ್ಯತೆ ಬಯಲಿಗೆ ಬರ್ಬೋದು, ಅದು ಮತ್ತೊಂದು ವಿಚಾರ. ಆದ್ರೆ ಇಷ್ಟೊಂದು ಗಂಭೀರ ಆರೋಪ ಕೇಳಿ ಬಂದಾಗ ಸಂಘ ಪರಿವಾರದವರು, ಹಿಂದುತ್ವವಾದಿಗಳು ಬಾಯಿಗೆ ಗಮ್ ಹಾಕಿ ಕೂತ್ಕೊಂಡಿರೋದು ಯಾಕೆ ಅನ್ನೋದು ಇಲ್ಲಿರುವ ಪ್ರಶ್ನೆ. ಯಾಕೆ ಸೌಜನ್ಯ ಹಿಂದೂ ಅಲ್ವಾ? ಪದ್ಮಲತಾ ಹಿಂದೂ ಅಲ್ವಾ? ವೇದವಲ್ಲಿ ಹಿಂದೂ ಅಲ್ವಾ? ಅನನ್ಯ ಭಟ್ ಹಿಂದೂ ಅಲ್ವಾ? ಅಲ್ಲಿ ಕೊಲೆಯಾಗಿದ್ದಾರೆ ಎನ್ನಲಾಗ್ತಾ ಇರುವ ಬಾಲಕಿಯರು, ಯುವತಿಯರು, ಮಹಿಳೆಯರು ಹಿಂದೂ ಅಲ್ವಾ? ಅವರೆಲ್ಲ ಹಿಂದೂಗಳಾಗಿರುವಾಗ ಈ ಹಿಂದುತ್ವವಾದಿಗಳು, ಹಿಂದೂ ಹೆಣ್ಮಕ್ಕಳ ರಕ್ಷಕರು ಅಂತ ಬೋರ್ಡ್ ಹಾಕಿಕೊಂಡಿರುವವರು ಅಂಗಡಿ ಮುಚ್ಚಿ ಓಡಿ ಹೋಗಿರುವುದು ಯಾಕೆ? ಇತಿಹಾಸಗಳನ್ನ ಕೆದಕುವವರು, ಇತಿಹಾಸದಲ್ಲಿ ನಡೆಯದನ್ನ ನಡೆದಿದೆ ಎಂದು ಅಪಪ್ರಚಾರ ಮಾಡುವವರು ಈ ವಿಚಾರದಲ್ಲಿ ಮೌನವಾಗಿರುವುದು ಯಾಕೆ? ಇದರಲ್ಲಿ ಹಿಂದುತ್ವದ ರಾಜಕೀಯ ಬೇಳೆ ಬೇಯಲ್ಲ ಎಂಬ ಕಾರಣಕ್ಕೆ ಅಲ್ವಾ ಇವರೆಲ್ಲ ಮೌನವಾಗಿರೋದು? ಅಂದ್ರೆ ಇವರಿಗೆ ಧರ್ಮ ಅಂದ್ರೆ ಅದು ರಾಜಕೀಯ ಅಸ್ತ್ರ. ಹಿಂದೂಗಳು ಕೂಡ ಇವರಿಗೆ ಬರೀ ರಾಜಕೀಯ ಅಸ್ತ್ರ. ಹಿಂದುತ್ವ ಕೂಡ ಬರೀ ಓಟಿಗಾಗಿ ಮಾತ್ರ ಇರೋದು. ಇಲ್ಲ ಅಂದಿದ್ರೆ ಇವರೆಲ್ಲ ಧರ್ಮಸ್ಥಳದ ಗ್ರಾಮದ ಬಗ್ಗೆ ಮಾತಾಡ್ತಾ ಇದ್ರು, ಕನಿಷ್ಠ ಒಂದು ತನಿಖೆಗಾದ್ರೂ ಒತ್ತಾಯವನ್ನ ಮಾಡ್ತಾ ಇದ್ರು. ಆದ್ರೆ ಸಂಘ ಪರಿವಾರದವರು ಕನಿಷ್ಠ ಒಂದು ತನಿಖೆ ನಡೆಯಲಿ ಅಂತಾನೂ ಒತ್ತಾಯಿಸಿಲ್ಲ. ಆ ಬಗ್ಗೆ ಒಂದಕ್ಷರವೂ ಮಾತನಾಡಿಲ್ಲ. ನಾಚಿಕೆ ಆಗ್ಬೇಕ್ರಿ ಈ ಹಿಂದುತ್ವವಾದಿಗಳಿಗೆ. ತನಿಖೆಗೆ ಆಗ್ರಹ ಮಾಡೋದು ಬಿಡಿ, ಈಗ ಎಸ್ ಐ ಟಿ ರಚನೆಯಾದ ಮೇಲೆ ಅದನ್ನು ಇವರು ಟೀಕೆ ಮಾಡ್ತಾ ಇದ್ದಾರೆ. ನಿನ್ನೆ BJP ನಾಯಕರು ಓಪನ್ ಆಗಿ ಎಸ್ ಐ ಟಿ ರಚನೆ ಬಗ್ಗೆ ಅಪಸ್ವರವನ್ನ ಎತ್ತಿದ್ದಾರೆ. ಆರ್ ಅಶೋಕ್, ಅಶ್ವಥ್ ನಾರಾಯಣ್ ಮಾಧ್ಯಮದ ಜೊತೆ ಮಾತಾಡ್ತಾ ಎಸ್ ಐ ಟಿ ತನಿಖೆಯನ್ನೇ ಪ್ರಶ್ನೆ ಮಾಡಿದ್ದಾರೆ. ಸಾಕ್ಷಿ ದೂರುದಾರನ ದೂರು ಆಧರಿಸಿ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದ್ರೆ ಅದನ್ನ ಧರ್ಮದ ಮತ್ತು ದೇವರಿಗೆ ಲಿಂಕ್ ಮಾಡಿದ್ದಾರೆ ಈ BJP ಯ ನಾಯಕರು. BJP ಯ ಅವಿವೇಕಿ ನಾಯಕರು ಹೇಳ್ತಾರೆ, ಇದು ಹಿಂದೂಗಳ ಭಾವನೆಗೆ ನೋವುಂಟು ಮಾಡಲು, ಪವಿತ್ರ ಕ್ಷೇತ್ರದ ವಿರುದ್ಧ ಪಿತೂರಿ ಮಾಡಲು, ನಂಬಿಕೆಯ ಸ್ಥಳದ ಮೇಲೆ ಅಪನಂಬಿಕೆ ಮೂಡಿಸಲು ತನಿಖೆ ಮಾಡಲಾಗ್ತಿದೆ ಅಂತ. ಅಲ್ರಿ, ಈ ತನಿಖೆಗೂ ಧರ್ಮಕ್ಕೂ ಏನ್ ಸಂಬಂಧ ಇದೆ? ಈ ತನಿಖೆಗೂ ಧಾರ್ಮಿಕ ಕ್ಷೇತ್ರಕ್ಕೂ ಏನ್ ಸಂಬಂಧ ಇದೆ? ಈ ತನಿಖೆಗೂ ನಂಬಿಕೆ ವಿಶ್ವಾಸಗಳಿಗೂ ಏನ್ ಸಂಬಂಧ ಇದೆ? ಏನೇನೂ ಸಂಬಂಧ ಇಲ್ಲ. ಇದು ಕಾನೂನಿಗೆ ಸಂಬಂಧಿಸಿದ ವಿಷಯ. ಅಲ್ಲೊಂದು ದೂರು ದಾಖಲಾಗಿದೆ, ಅದರಲ್ಲಿ ಗಂಭೀರವಾದ ಆರೋಪಗಳಿದೆ, ಆ ಬಗ್ಗೆ ತನಿಖೆ ಮಾಡಲೇಬೇಕಾಗಿದೆ. ಆರೋಪದಲ್ಲಿ ಸತ್ಯ ಇದೆಯಾ ಇಲ್ವಾ ಅನ್ನೋದು ತನಿಖೆಯಿಂದಷ್ಟೇ ಗೊತ್ತಾಗಬೇಕಾಗಿದೆ. ಹಾಗಾಗಿ ಎಸ್ ಐ ಟಿ ರಚನೆಯಾಗಿದೆ. ಆದ್ರೆ ಈ ಹಿಂದುತ್ವವಾದಿಗಳು ಎಸ್ ಐ ಟಿ ರಚನೆಯನ್ನೇ ವಿರೋಧ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ಗಂಭೀರ ಪ್ರಕರಣದ ಬಗ್ಗೆ ತನಿಖೆ ನಡೆಸೋದು ಈ BJP ನಾಯಕರಿಗೆ ಇಷ್ಟ ಇಲ್ಲ ಅಂತ ಆಯ್ತು. ಇವರ ಪ್ರಕಾರ ಗಂಭೀರ ಆರೋಪದ ಬಗ್ಗೆ ತನಿಖೆ ನಡೀಬಾರ್ದು, ಅದರಲ್ಲಿ ಸತ್ಯ ಇದ್ರೆ ಅದು ಹೊರಗೆ ಬರಬಾರ್ದು. ಹಿಂದೂ ಹೆಣ್ಮಕ್ಕಳ ಹತ್ಯೆಯಾಗಿದ್ರೆ, ಅವರನ್ನ ಕಾಡಿನಲ್ಲಿ ದಫನ ಮಾಡಿದ್ರೆ ಇರ್ಲಿ ಬಿಡಿ ಅನ್ನುವಂತಿದೆ ಅವರ ಮಾತುಗಳು. ಅಲ್ಲಿಗೆ ಈ ಸಂಘ ಪರಿವಾರದವರ, BJP ಯವರ ನೈಜ ಮುಖಗಳು ಅನಾವರಣಗೊಳ್ತಾ ಇದೆ. ಅವರು ರಾಜಕೀಯ ಲಾಭಕ್ಕಾಗಿ ಮಾತ್ರ ಮಾತೆಯರು ಭಗಿನಿಯರು ಅಂತಾರೆ ಹೊರತು ಅದು ಅವರ ಮನಸ್ಸಿನಲ್ಲಿರುವ ಭಾವನೆಯಲ್ಲ ಅನ್ನೋದು ಈ ಪ್ರಕರಣದ ಮೂಲಕ ಜಗಜ್ಜಾಹೀರಾಗ್ತಾ ಇದೆ. ಹೀಗೆ ಧರ್ಮಸ್ಥಳ ಗ್ರಾಮದ ಈ ಒಂದು ಪ್ರಕರಣ ಸಂಘ ಪರಿವಾರವನ್ನ, BJP ಯವರನ್ನ, ಹಿಂದುತ್ವವಾದಿಗಳನ್ನ ಬೆತ್ತಲೆಗೊಳಿಸಿದೆ. ಅವರ ನಿಜವಾದ ಮುಖ ಈಗ ಸಾರ್ವಜನಿಕವಾಗಿ ಅನಾವರಣಗೊಳ್ತಾ ಇದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.